ಸಾಹಿತ್ಯ ಕರ್ಣನ ಹೇಗೆ ಡಿವೋರ್ಸ್ ಆಗ್ತಿದೆ ಅಂತ ಫುಲ್ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಸಾಹಿತ್ಯ ಬಂದ್ಬಿಟ್ಟು ಅನುರಾಧ ಮೇಡಮ್ ಅವ್ರ ಹತ್ರ ಅವಳು ತಾಳಿ ಬಗ್ಗೆ ಎಲ್ಲ ಮಹತ್ವ ಹೇಳಿ ಕೊಡ್ತಾ ಇರ್ತಾರೆ. ಅನುರಾಧ ಮೇಡಮ್ ಅವರು ಒಂದು ಕೇಳಿಬಿಟ್ಟು ಏನಾಯಿತು ಅಂತ ಎಲ್ಲ ಕ ಭರತ್ ಅವರು ಹೇಳ್ತಾ ಇರ್ತಾರೆ. ಅತ್ತಿಗೆ ಏನಾಯಿತು ಗೊತ್ತಾ, ನಿಮ್ಮ ಅಪ್ಪನೇ ಸಾಯುವಾಗ ತಾಳಿನ ನೀನೇ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಕರ್ಣನ ಕೈಯಲ್ಲಿ ಕೊಟ್ಟು ಅವ್ರಿಗೆ ನಮಸ್ಕಾರ, ದಯವಿಟ್ಟು ಹೇಗಾದರೂ ಮಾಡಿ ಅಲ್ಲಿ ಹೋಗ್ಬಿಟ್ಟು ನೀನು ತಾಳಿ ಕಟ್ಟು ಕರ್ಣ, ಮದುವೆನ ನಿಲ್ಲಿಸು ಕರ್ಣ ಅಂತ ಹೇಳಿದ್ದು ನಿಮ್ಮ ಅಪ್ಪನೇ. ಹಾಗಾಗಿ ಅದನ್ನು ತಾಳಿ ಕಟ್ಟಬೇಕಂತೇಳಿ ನಿನ್ನ ಮದ್ವೆನ ನಿಂದಿರಿಸಿ ಮತ್ತೆ ತಾಳಿ ಕಟ್ಟಿದ್ದು ಕರ್ಣ, ಕರ್ಣಂದು ಏನೂ ತಪ್ಪಿಲ್ಲ ಅತ್ತಿಗೆ ಅಂತೇಳ್ಬಿಟ್ಟು ಭರತ್ ಹೇಳ್ತಾ ಇರ್ತಾನೆ. ಅದನ್ನು ನೆನೆಸ್ಕೊಂಡು ಹೌದಾ ನಮ್ಮಪ್ಪನೇ ಹೇಳಿದ್ನ, ನಿಜ ಹೇಳ್ತಾ ಇದೆಯಾ ಭರತ್ ನೀನು ಅಂಥೇಳಿ ಸಾಹಿತ್ಯ ಕೇಳ್ತಾ ಇರ್ತಾಳೆ. ಅಲ್ಲಿ ಕರ್ಣ ತಾಳಿ ಕಟ್ಟಿರೋದನ್ನು ನೆನಪಿಸ್ಕೊಳ್ತಾ ಸಾಹಿತ್ಯ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ನಾನೇ ತಪ್ಪು ಮಾಡಿಬಿಟ್ನಾ ಹೇಗೆ, ಏನಾಯಿತು ನನ್ನ ಕಡೆಯಿಂದ ತಪ್ಪು, ನನಗೆ ಗೊತ್ತಿಲ್ಲದೇನೆ ಎಷ್ಟೊಂದು ವಿಚಾರಗಳಿದ್ದಾವ ಅಂಥೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸಾಹಿತ್ಯ ಮತ್ತು ಅವರು ಮನೆಗೆ ಬಂದುಬಿಡ್ತಾರೆ. ಅಷ್ಟರ ಜೊತೆ ತಪ್ಪು ಮಾಡಿಬಿಟ್ಟೆ ನಾನು, ಒಂದು ಎಷ್ಟು ವಿಷಯಗಳನ್ನ ತಿಳ್ಕೊಳ್ದೆ ಕರ್ಣನ ಮೇಲೆ ಏನೇನೋ ಅಪವಾದ ಮಾಡಿಬಿಟ್ಟೆ ನಾನು ಅಂತೇಳ್ಬಿಟ್ಟು ಸಾಹಿತ್ಯ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ. ಮತ್ತು ಈ ಕಡೆ ಬ್ಲ್ಯಾಕ್ ರೋಸ್ ಇನ್ನೊಂದು ಪ್ಲ್ಯಾನಿಂಗ್ ಮಾಡಿರ್ತಾಳೆ. ಏನಪ್ಪ ಅಂದರೆ ಸಾಹಿತ್ಯ ಕರ್ಣನಿಗೆ ಗೊತ್ತೇ ಇರೋದಿಲ್ಲ ಡಿವೋರ್ಸ್ ಬಗ್ಗೆ ಯೋಚನೆ ಮಾಡ್ತಾ, ಹಾಗೆ ಡಿವೋರ್ಸ್ ಪೇಪರ್ಗಳನ್ನ ಬ್ಲ್ಯಾಕ್ ರೋಸೇ ಕೊಟ್ಟಿರ್ಬೋದು ಅಂದ್ಕೊಂಡಿದ್ದೀನಿ ನಾನು ಮೋಸ್ಟ್ಲಿ. ಆ ಬ್ಲ್ಯಾಕ್ ರೋಸನ್ನೇ ಡೈವರ್ಸ್ಗೆ ಅಪ್ಲೈ ಮಾಡಿರೋದ್ರಿಂದ ಇವರಿಬ್ಬರು ಸೈನ್ ಮಾಡಬೇಕು ಕರ್ಣ, ಡಿವೋರ್ಸ್ ಪೇಪರ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಮನೆಯವರು. ಅದನ್ನ ಪೋಸ್ಟಿಂದ ತೊಗೊಂಬಂದು ಈ ಕಡೆ ಕೊಡ್ತಾ ಇರ್ತಾರೆ. ಮನೆಯಲ್ಲಿ ಭರತ್ ಮತ್ತು ಅವರು ಚಿಕ್ಕಮ್ಮ ತೊಗೊಂಬಂದು, ಕರ್ಣ ನಿನಗೆ ಕೋರ್ಟಿಂದ ನೋಟಿಸ್ ಬಂದಿದೆ ಕಣೋ ನೋಡು ಅಂತ. ಏನು ಅಷ್ಟೊಂದು ಬೇಡ ಅದನ್ನ ನಾನು ಅಂತೇಳ್ಬಿಟ್ಟು ಕರ್ಣ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ. ಈ ಕಡೆ ಅವ್ರ ಚಿಕ್ಕಮ್ಮ ತೊಗೊಂಬಂದು ಕೊಟ್ಟಿರೋದು ಲೆಟ್ರಿಂದ ಏನಿರ್ಬೋದು ಅಂತೇಳಿ ನೋಡ್ತಾ ಇದ್ದರೆ ಅದು ಡಿವೋರ್ಸ್ ನೋಟಿಸ್ ಆಗಿರುತ್ತೆ. ಹಾಗಾಗಿ ಅದನ್ನು ನೋಡಿಬಿಟ್ಟು ಕರ್ಣನಿಗೆ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ. ಒಂದು ಕಡೆ ಸಾಹಿತ್ಯ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ. ಅದನ್ನೆಲ್ಲ ತಿಳ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದು ಪ್ಲ್ಯಾನಿಂಗ್ ರೆಡಿ ಮಾಡ್ಕೊಂಡೇ ಇರ್ತಾಳೆ ಬ್ಲ್ಯಾಕ್ ರೋಸ್. ನೋಡೋಣ ಇನ್ನೊಂದು ವಿಡಿಯೋದಲ್ಲಿ ಏನಾಗುತ್ತೆ ಅಂತ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ವಿಡಿಯೋ ಬೇಕು ಅಂತ. Thank you for watching, keep support, thank you, bye.